ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಬಾದಾಮಿಯಿಂದ ಪಟ್ಟದಕಲ್ಗೆ ಹೋಗಿದ್ವಿ. ಆ ಪಟ್ಟದಕಲ್ಲಲ್ಲಿ ಮಕ್ಕಳಿಗೆ ಯಾವ ರೀತಿ ಟೀಚ್ ಮಾಡ್ತಿದ್ರು ಅಂತಂದರೆ ನನಗೆ ಒಂಥರ ಆಶ್ಚರ್ಯ ಆಯಿತು. ಈ ಕಾಲದಲ್ಲೂ ಕೂಡ ಮಕ್ಕಳು ಈ ರೀತಿ ಶಿಸ್ತಾಗಿ ಕೇಳ್ತಾರ ಅನ್ನೋದು. ಏನಕ್ಕೆ ಅಂತಂದರೆ ಅವರು ತುಂಬ ಶಿಸ್ತಾಗಿ ಕೇಳ್ತಿದ್ದು ನೋಡಿ ನಾನೇ ವೀಡಿಯೋ ಮಾಡ್ಬೇಕು ಅನ್ನಿಸ್ತು. ಅದರಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಕೇಳಿ, ಮಕ್ಕಳು ಯಾವತ್ತಿದ್ರು ಶಿಸ್ತಾಗಿರಬೇಕು. ಮತ್ತು ಎಲ್ಲ ಚೆಂಗ್ಲಂತೂ ಆಡೇ ಆಡ್ತವೆ, ಯಾರು ಯಾವ ಮಕ್ಕಳು ಇದ್ರು ಹತ್ತರಲ್ಲಿ ಒಬ್ಬರಾರು ಆಡೇ ಆಡ್ತಾರೆ. ಆದರೆ ಇಲ್ಲಿ ಎಂಟೈರ್ ಸ್ಕೂಲ್ ಮಕ್ಕಳೆಲ್ಲ ಯಾವ ಶಿಸ್ತಾಗಿ ಟೀಚರ್ ಹೇಳ್ತಿದ್ದನ್ನು ಯಾವ ಶಾಂತಿಯುತವಾಗಿ ಕೇಳ್ತಿದ್ರು ಅಂತಂದರೆ ನನಗೆ ಆಶ್ಚರ್ಯ ಆಯಿತು. ಈಗೂ ಕೂಡ ಆ ರೀತಿ ಇದಾರ ಕೇಳ್ತಾರ ಅಂತ. ನಮ್ಮ ಕಾಲದಲ್ಲಿ ಆ ಥರ ಇದ್ವಿ ನಾವು, ಈಗ ಹೆಂಗೋ ಅಂತ ನಾವು ನೋಡಿದ್ವಿ. ಆದರೆ ಈ ಥರ ಸಿಸ್ಟಮ್ ಮಾಡ್ತಿದ್ರಲ್ಲ ಅನ್ನೋದು ನೋಡ್ಬಿಟ್ಟು ನಾನೇ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆದರೆ ನಾನೇ ಹುಡುಗರನ್ನ ಕರೆದು ಸೆಲ್ಫಿ ತೊಗೊಂಡಿದ್ದೀನಿ. ಅಷ್ಟು ಶಿಸ್ತಾಗಿದ್ರು ಅಂತ, ಅಷ್ಟು ಸೈಲೆಂಟಾಗಿದ್ದಂಥ ಹುಡುಗರು ನಂಗೆ ತುಂಬ ಇಷ್ಟ ಆದರು. ನಾನೇ ಕರೆದು ಬನ್ರಪ್ಪ ಇಲ್ಲಿ ನಾನು ಸ್ವಲ್ಪ ನಿಮ್ಮ ಹತ್ರ ಫೋಟೋ ತೊಗೋತೀನಿ ಅಂತ ಹೇಳಿ ನಾನೇ ಕರೆದು ಫೋಟೋ ತೊಗೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನೋಡಿ ಈ ಫೋಟೋ ಲಾಸ್ಟಲ್ಲಿ ಹಾಕಿರ್ತೀನಿ ನೋಡಿ. ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಇಷ್ಟ ಆದರೆ ಯಾವ ರೀತಿ ನಿಮ್ಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಬನ್ನಿ ಈಗ ವಿಡಿಯೋ ನೋಡೋಣ ಯಾವ ರೀತಿ ಇದೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ.
ದಾಳಿಯನ್ನ ಮಾಡಿದ, ಕಂಚಿಯ ಪಲ್ಲವರ ಮೇಲೆ ದಾಳಿಯನ್ನ ಮಾಡಿ ವಿಜಯವನ್ನ ಸಾಧಿಸಿದ. ಆ ವಿಜಯವನ್ನ ಸಾಧಿಸಿದ ಒಂದು ಸವಿನೆನಪಿಗೋಸ್ಕರವಾಗಿ ನಾವು ವಿರೂಪಾಕ್ಷ ದೇವಾಲಯವನ್ನ ಕಟ್ಟಿಸಿದ್ಲು ಅಂತಂತೇಳಿ ಇತಿಹಾಸ ಹೇಳ್ತದ. ನೀವು ಇಲ್ಲಿ ಬಂದಂತ ಪ್ರಮುಖವಾದ ಉದ್ದೇಶ ಏನಂದ್ರೆ, ಇದು ದ್ರಾವಿಡ ಶೈಲಿಗೆ ಒಳಪಟ್ಟದ. ನಾವು ಈ ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಅತ್ಯಂತ ಪ್ರಮುಖವಾದ ಸ್ಥಳ ಏನಾದ್ರೂ ನಮಗೆ ಅಚ್ಚಳಿಯದ ಉಳಿದಂತಹ ಒಂದು ಇತಿಹಾಸ ಯಾವ್ದಪ್ಪ ಅಂತಂತಂದ್ರೆ ಈ ಪಟ್ಟದಕಲ್ಲು. ನಿಮಗೆ ಇಲ್ಲಿ ಕರ್ಕೊಂಡ್ ಬಂದಿದ್ವಿ. ಇದೆಲ್ಲ ವಾಸ್ತು, ಈ ದ್ರಾವಿಡ ವಾಸ್ತುಶಿಲ್ಪಿ ಶೈಲಿಯನ್ನ ನೀವು ನೋಡಿದ್ರಿ. ಹಾಗಾದ್ರೆ ನಿಮ್ದು ಏನ್ರಿ? ಈಗ ನಾವು ಅವರು ರಾಜ ಮಹಾರಾಜರು ಕಟ್ಟಿಸಿ ಹೋದಂತ ಈ ದೇವಾಲಯಗಳನ್ನ, ವಾಸ್ತುಶಿಲ್ಪಗಳನ್ನ ನಾವೇನ್ ಮಾಡಕತ್ತೀವಿ? ನೆನಪಿಸ್ಕೊಳ್ತಾ ಇದೀವಿ. ಮುಂದೊಂದಿನ ಈ ಸ್ಮಾರಕಗಳನ್ನ, ಈ ಒಂದು ಕಟ್ಟಡಗಳನ್ನ ಸಂರಕ್ಷಣೆ ಮಾಡೋದಕ್ಕೆ ನಿಮ್ಮದು ಪಾತ್ರ ಬಹಳ ಅದ ಅನ್ನೋದನ್ನ ನೀವು ಮನವರಿಕೆ ಮಾಡಿಕೊಂಡು ನಿಮ್ಮ ನೆರೆಹೊರೆಯವರಿಗೂ ಕೂಡ ಮನವರಿಕೆ ಮಾಡಬೇಕು.
ಇರಿ ಇರಿ
ನೋಡಿ ಎಷ್ಟು ಸ್ವಚ್ಛ ಇಟ್ಟಿದ್ದಾರೆ, ಇದನ್ನೆಲ್ಲ ನೀಟಾಗಿ ಗಾರ್ಡನ್ ಮಾಡಿದಾರೆ ಅವರು. ನಿಮ್ಮ ವಿದ್ಯಾರ್ಥಿಯ ಪಾತ್ರ ಏನು ಅನ್ನೋದನ್ನು ಕೂಡ ಇಲ್ಲಿ ತೋರಿಸ್ಬೇಕು. ಪಟ್ಟದಕಲ್ಲು ಏನಂತ ಗೊತ್ತಾಯ್ತು? ಇದು ಒಂದು ಐತಿಹಾಸಿಕ ಸ್ಥಳ. ಬಾದಾಮಿ ಚಾಲುಕ್ಯರ ಆಳ್ವಿಕೆ ಅವಧಿಯಲ್ಲಿ ಇದೇನಪ್ಪಾ ಅಂತಂದ್ರೆ ಕಲೆ ವಾಸ್ತುಶಿಲ್ಪಕ್ಕೆ ಪ್ರಸಿದ್ಧವಾದ ಮಾಡಿ ಅದರ ಒಂದು ಸವಿನೆನಪಿಗೋಸ್ಕರವಾಗಿ ಈ ದೇವಾಲಯಗಳನ್ನ ನಿರ್ಮಿಸಿದ್ರಂತ ಹೇಳಿ ಹೇಳ್ತೀವಿ. ಅರ್ಥ ಆಯ್ತಾ? ಯಾರು ಕೇಳಿದ್ರು ನೀವು ಹೇಳ್ಬೇಕು. ಅರ್ಥ ಆಯ್ತಲ್ರಿ? ಈಗ ಬಾದಾಮಿಗೆ ಹೊಂಟಿವಿ ನಾವು.
ಈಗ ನೆಕ್ಸ್ಟ್ ನಾವು ಬಾದಾಮಿಗೆ ಹೊಂಟೀವಿ. ಬಾದಾಮಿ ಏನಪ್ಪಾ ಅಂತಂತಂದ್ರೆ ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ಯಾವುದು? ಬಾದಾಮಿ. ಅತ್ಯಂತ ಪ್ರಮುಖವಾದ ಆಳ್ವಿಕೆಯನ್ನ ಮಾಡಿದಂತ ಅರಸ ಯಾರಪ್ಪ ಅಂತಂತಂದ್ರೆ ಇಮ್ಮಡಿ ಪುಲಿಕೇಶಿ. ಆತನಿಗಿರ್ತಂತ ಬಿರುದು ಯಾವ್ದಪ್ಪ ಅಂತಂತಂದ್ರೆ ಏನ್ ಹೇಳಿದೀನಿ? ದಕ್ಷಿಣ ಪತೇಶ್ವರ ಅಂತಂತ ಹೇಳಿ ಬಿರುದನ್ನ ಪಡೆದಿದ್ದ. ಉತ್ತರ ಪತೇಶ್ವರ ಅಂತ ಹೇಳಿ ಬಿರುದನ್ನ ಪಡೆದಂತ ಹರ್ಷವರ್ಧನನ್ನ ಸೋಲಿಸಿ ಅತ್ಯಂತ ಬಲಿಷ್ಠವಾದಂತ ಸಾಮ್ರಾಜ್ಯವನ್ನ ಕಟ್ಟಿ ಇವತ್ತು ನಮ್ಮ ಕರ್ನಾಟಕದ ಇತಿಹಾಸದಲ್ಲೇ ಅಜರಾಮರಂತಗೊಂಡಂತ ಪ್ರಮುಖವಾದ ವ್ಯಕ್ತಿ ಯಾರಪ್ಪ ಅಂತಂತಂದ್ರೆ ಇಮ್ಮಡಿ ಪುಲಿಕೇಶಿ. ಬಾದಾಮಿ ಗುಹೆಗಳಾಗಿರ್ಬೋದು, ಅಲ್ಲಿ ಬದಾಮಿಯ ವಾಸ್ತುಶಿಲ್ಪ ಶೈಲಿ ಆಗಿರ್ಬೋದು, ಅದನ್ನೆಲ್ಲ ಕೊಡುಗೆ ಯಾರಿಗೆ ಹೋಗ್ತದಪ್ಪ ಅಂದ್ರೆ ನಮ್ಮ ದಕ್ಷಿಣ ಪತೇಶ್ವರ ಅಂತ ಹೇಳಿ ಬಿರುದನ್ನ ಪಡೆದಂತಹ ಪ್ರಸಿದ್ಧ ಚಾಲುಕ್ಯರಲ್ಲಿ ಅತ್ಯಂತ ಪ್ರಸಿದ್ಧ ಅರಸನಾಗ್ತಕ್ಕಂಥ ಇಮ್ಮಡಿ ಪುಲಿಕೇಶನಿಗೆ ಸೇರ್ತದ ಮಕ್ಕಳೇ. ಕೇವಲ ಇದನ್ನು ತಿಳ್ಕೊಳ್ಳೋದು ಅಷ್ಟೇ ಅಲ್ಲದೆ ಈ ಸ್ಮಾರಕಗಳು ನಮ್ಮ ಮುಂದಿನ ಪರಂಪರೆಯ ಐತಿಹಾಸಿಕ ಇತಿಹಾಸದ ಪರಂಪರೆಯನ್ನು ಸಾರುವಂತಹ ಸಾಧನೆಗಳು, ಅವನ್ನು ಕೂಡ ನೀವು ಸಂರಕ್ಷಣೆ ಮಾಡ್ಬೇಕಂತಂತೇಳಿ ಹೇಳ್ತಾ ಇಲ್ಲಿವರೆಗೂ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಸಂಸ್ಥೆ ಎಲ್ಲಾ ಸದಸ್ಯರಿಗೂ ಮತ್ತು ನಮ್ಮ ಶಾಲೆಯ ಪ್ರಾಂಶುಪಾಲರಾಗ್ತಕ್ಕಂಥ ಎಸ್ ಬೋರಾಮಣಿ ಸರ್ ಅವರಿಗೂ ಕೂಡ ಧನ್ಯವಾದಗಳು.
ಈ ಥರ ಮಕ್ಕಳು ಶಿಸ್ತಾಗಿದ್ದರೆ ಎಲ್ರಿಗೂ ಚೆಂದ. ಅದಕ್ಕೆ ನೀವು ಅಷ್ಟೇ ಮಕ್ಕಳನ್ನ ಶಿಸ್ತಾಗಿ ಬೆಳೆಸಿ, ಹಾಗೆ ಅವ್ರನ್ನ ಜಾಸ್ತಿ ಫೋರ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಅವರ ಇಷ್ಟದಂತೆ ಆಡಿಸಿ ಆನಂತರ ನಿಮ್ಮ ಕಡೆಗೆ ಸೆಳೆಯುವಂಥ ಮನಸ್ಸು ಮಾಡಿ. ದಯವಿಟ್ಟು ಎಲ್ರಿಗೂ ಒಳ್ಳೆಯದಾಗಲಿ.